ಇವತ್ತು N.D. Sundaresh ಅವರ 31ನೇ ವರ್ಷದ ನೆನಪಿನ ದಿನಾಚರಣೆ. ಅವರು ರಾಜ್ಯಾದ್ಯಂತ 80ನೇ ಇಸ್ವಿ 90ರ ದಶಕದಲ್ಲಿ ಪ್ರತಿಯೊಂದು ರಾಜ್ಯನ ಸುತ್ತಿ ಸಂಘಟನೆ ಮಾಡೋದ್ರಲ್ಲಿ ಪ್ರಮುಖರು ರುದ್ರಪ್ಪನವರು, ನಂಜುಂಡಸ್ವಾಮಿ, ಸುಂದರೇಶ್ ಅವರು. ಸುಂದರೇಶ್ ಅವರು 31 ವರ್ಷವೂ ಕೂಡ ಅವರ ವಿಚಾರಗಳನ್ನು, ಅವರ ಹೋರಾಟದ ವಿಚಾರಗಳನ್ನು ನಮ್ಮ ರೈತರಿಗೆ, ರೈತ ಮುಖಂಡರಿಗೆ ತಿಳಿಸೋದ್ರ ಜೊತೆಗೆ ಮತ್ತೆ ಮುಂದಿನ ಹೋರಾಟಗಳ ರೂಪುರೇಷೆನೂ ಕೂಡ ಚರ್ಚೆ ಮಾಡಿ ನಾವು ಏನು ಮಾಡ್ಬೋದು ಅಂತಕ್ಕಂಥ ತೀರ್ಮಾನನೂ ಕೂಡ ನಾವು ಮಾಡ್ತಾಯಿದ್ದೀವಿ. ಈಗ ರಾಜ್ಯ ಸರ್ಕಾರಕ್ಕೆ ಹಿಂದೆ ಒಂದು ದೊಡ್ಡ ಹೋರಾಟ ಕೊಟ್ವಿ, ಭಾಳಷ್ಟು ಸಮಸ್ಯೆ ಇದಾವೆ ಅವು. ಆ ಸಮಸ್ಯೆ ಬಗ್ಗೆ ಮುಖ್ಯಮಂತ್ರಿ ಇನ್ನೂ ಕರಿತೀವಿ ಅಂತ ಅಂದು ಮತ್ತೇನೋ ಡೇಟ್ ಪೋಸ್ಟ್ಪೋನ್ ಮಾಡಿದರೆ ಕರಿಬೋದು, ಇಲ್ಲ ಅಂತಂದರೆ 3 ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೀವಿ ಅಂತ ಹೇಳಿದರು. ಯಾರೋ ರಾಜ್ಯ ಸರ್ಕಾರ, ಕಾಂಗ್ರೆಸ್ ಪಕ್ಷ ಪ್ರಣಾಳಿಕೆಯಲ್ಲಿ ಹಾಕ್ಕೊಂಡಿದ್ರು 3 ಕೃಷಿ ಕಾಯ್ದೆಗಳನ್ನು ವಾಪಸ್ ಪಡಿತೀವಿ ಅಂತ. ಅದು ಪಡೀಲಿಲ್ಲ. ವಿದ್ಯುತ್ ಶಕ್ತಿ ಖಾಸಗೀಕರಣ ಮಾಡಲ್ಲ ಅಂತ ಹೇಳಿದರು, ಅದನ್ನೂ ಮಾಡಲಿಲ್ಲ. ಬಗರುಕುಂ ಸಹ ಇನ್ನೂ ಹಕ್ಕುಪತ್ರ ಕೊಡ್ತಾ ಇಲ್ಲ. ಕಂದಾಯ ಇಲಾಖೆ ಭಾಳಷ್ಟು ನ್ಯೂನತೆಗಳಿದ್ದಾವೆ, ಅವನ್ನೂ ಕೂಡ ಇವತ್ತು ಏನು ಮಾಡ್ತಾ ಇಲ್ಲ. ರೈತರಿಗೆ ಭಾಳಷ್ಟು ಇನ್ನೂ ಕಷ್ಟಗಳು ಬರ್ತಾ ಇದ್ದಾವೆ ಹೊರತು ಸಾಲ ಮನ್ನಾ ಮಾಡಿಲ್ಲ. ಇವೆಲ್ಲವನ್ನು ಕೂಡ ನಾವು ಹೋರಾಟದ ಮೂಲಕ ಸರ್ಕಾರ ಮಣಿಸ್ಬೇಕು ಅಂತ ಹಿನ್ನೆಲೆಯಲ್ಲಿ ಇವತ್ತು ನಾವು ರಾಜ್ಯ ಸಮಿತಿ ಮಾಡ್ತಾಯಿದ್ವಿ. ಆ ರಾಜ್ಯ ಸಮಿತಿಯಲ್ಲಿ ವಿಚಾರವನ್ನು ತಿಳ್ಕೊಂಡು ಮುಂದಿನ ಹೋರಾಟದ ರೂಪುರೇಷೆಗಳನ್ನು ನಾವು ಮಾಡ್ತೀವಿ.